ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ಇಂದು ನಿಜವಾಗಿಯೂ ಉತ್ಸುಕನಾಗಿದ್ದೇನೆ. ನಾನು ಇಂದು ನಿಜವಾಗಿಯೂ ಸಂತೋಷವಾಗಿದ್ದೇನೆ, ಏಕೆಂದರೆ ನಾನು ಇಂದು ಫುಲಿ ಆಟೋಮೆಟಿಕ್ನಲ್ಲಿ ಇದ್ದೇನೆ. ಮಿಡ್ ನೈಟ್ water plant ಇದು ನಮ್ಮ ಅತ್ಯಂತ ಸಂತೋಷದ ಗ್ರಾಹಕರಲ್ಲಿ ಒಂದಾಗಿದೆ. ಆದ್ದರಿಂದ ಇದು ವಿಎನ್ಎಸ್ ಆಕ್ವಾ ಮತ್ತು ಬ್ರಾಂಡ್ ಹೆಸರು ಲೈಫ್ನೆ. ಆದ್ದರಿಂದ ಇಲ್ಲಿ ಅವರು ಸಂಪೂರ್ಣ ಸ್ವಯಂಚಾಲಿತ ನೂರ ಐವತ್ತು ಬಿಪಿಎಂ ಸ್ಥಾವರವನ್ನು ಸ್ಥಾಪಿಸಿದ್ದಾರೆ. ಆದ್ದರಿಂದ ನೀರನ್ನು ಹೇಗೆ ಶುದ್ಧೀಕರಿಸಲಾಗುತ್ತದೆ, ಬಾಟಲಿಯನ್ನು ಹೇಗೆ ತಯಾರಿಸಲಾಗುತ್ತದೆ, ಬಾಟಲಿಯನ್ನು ಹೇಗೆ ಪ್ಯಾಕ್ ಮಾಡಲಾಗುತ್ತದೆ, ಬಾಟಲಿಯನ್ನು ಹೇಗೆ ಲೇಬಲ್ ಮಾಡಲಾಗುತ್ತದೆ ಮತ್ತು ಅದನ್ನು ಕಾರ್ಟೂನ್ನಲ್ಲಿ ಹೇಗೆ ತಯಾರಿಸಲಾಗುತ್ತದೆ ಮತ್ತು ಅದನ್ನು ಹೇಗೆ ರವಾನಿಸಲಾಗುತ್ತದೆ ಎಂಬುದನ್ನು ನಾನು ನಿಮಗೆ ಲೈವ್ ತೋರಿಸುತ್ತೇನೆ. ಆದ್ದರಿಂದ ನೀವು ಸಂಪೂರ್ಣ ಸ್ವಯಂಚಾಲಿತ ನೂರ ಐವತ್ತು ಬಿಪಿಎಂ ಸಸ್ಯ ತಂತ್ರಜ್ಞಾನವನ್ನು ನೋಡಿದ ನಂತರ ನಿಮ್ಮ ಮನಸ್ಸು ಚಲಿಸುತ್ತದೆ. ಆದ್ದರಿಂದ ಸಂಪೂರ್ಣ ಸ್ವಯಂಚಾಲಿತ ಪಿಎಂ ಸ್ಥಾವರಕ್ಕೆ ಎಚ್ಚರಿಕೆಯ ಯೋಜನೆ ಮತ್ತು ವಿನ್ಯಾಸ ಮತ್ತು ಕಾರ್ಯಗತಗೊಳಿಸುವಿಕೆಯ ಅಗತ್ಯವಿದೆ. ಆದ್ದರಿಂದ ಈ ಇಡೀ ಪ್ಲಾಂಟ್ ಅನ್ನು ನಮ್ಮ ಎಂಜಿನಿಯರ್ ವಿನ್ಯಾಸಗೊಳಿಸಿದ್ದಾರೆ ಮತ್ತು ನಮ್ಮ ಎಕ್ಸ್ಪರ್ಟ್ ಟೆಕ್ನಾಲಜಿಸ್ಟ್ ಕಾರ್ಯಗತಗೊಳಿಸಿದ್ದಾರೆ. ಆದ್ದರಿಂದ ಇದು ಸಸ್ಯದ ಪ್ರವೇಶದ್ವಾರವಾಗಿದೆ. ಆದ್ದರಿಂದ ನಾನು ನಿಮಗೆ ಸಂಪೂರ್ಣ ನಿರ್ಮಾಣ ಮತ್ತು ಸ್ಥಾವರದ ಒಳಾಂಗಣ ರಚನೆ ಮತ್ತು ಸ್ಥಾವರದ ಯಂತ್ರೋಪಕರಣಗಳನ್ನು ತೋರಿಸುತ್ತೇನೆ. ಆದ್ದರಿಂದ ಇದು ಭದ್ರತಾ ಕ್ಯಾಬಿನ್ ಆಗಿದೆ. ಆದ್ದರಿಂದ ಭದ್ರತೆ ಇಲ್ಲಿ ಕುಳಿತುಕೊಳ್ಳುತ್ತದೆ ಮತ್ತು ಅದು ಯಾವುದಾದರೂ ಒಳಗೆ ಮತ್ತು ಹೊರಗೆ ಪ್ರವೇಶವನ್ನು ಮಾಡುತ್ತದೆ. ಆದ್ದರಿಂದ ಒಮ್ಮೆ ನೀವು ಪ್ರವೇಶಿಸಿದ ನಂತರ ನೀವು ದೊಡ್ಡ ಸ್ಥಳ, ದೊಡ್ಡ ತೆರೆದ ಸ್ಥಳವನ್ನು ನೋಡಬಹುದು. ಆದ್ದರಿಂದ ನೀವು ಆ ಶೇಡ್ ಅನ್ನು ನೋಡಬಹುದು. ಆ ಶೇಡ್ನ ವಿಸ್ತೀರ್ಣವು ಹತ್ತು ಸಾವಿರ ಚದರ ಅಡಿ. ಆ ಹತ್ತು ಸಾವಿರ ಚದರ ಅಡಿ ಪ್ರದೇಶದ ಪಕ್ಕದಲ್ಲಿ ಅವರು ಸುಮಾರು ಐದು ಸಾವಿರರಿಂದ ಏಳು ಸಾವಿರ ಚದರ ಅಡಿ ತೆರೆದ ಪ್ರದೇಶವನ್ನು ಹೊಂದಿದ್ದಾರೆ. ಆದ್ದರಿಂದ ಈ ತೆರೆದ ಪ್ರದೇಶವನ್ನು ಅವರು ಪಾರ್ಕಿಂಗ್ಗೆ ಬಳಸಬಹುದು. ಆದ್ದರಿಂದ ಬಾಟಲಿಗಳನ್ನು ಈ ರೀತಿಯ ಟ್ರಕ್ಗಳಲ್ಲಿ ರವಾನಿಸಲಾಗುತ್ತದೆ. ನೀವು ಟ್ರಕ್ ಅನ್ನು ನೋಡಬಹುದು. ಅವು ಸುಲಭವಾಗಿ ಫ್ಯಾಕ್ಟರಿಯೊಳಗೆ ಬರಬಹುದು ಮತ್ತು ಅದನ್ನು ಲೋಡ್ ಮಾಡಿದ ನಂತರ ಅದು ಹೊರಗೆ ಹೋಗಬಹುದು. ತುಂಬಾ ಚೆನ್ನಾಗಿ ವಿನ್ಯಾಸಗೊಳಿಸಲಾದ ಸಸ್ಯ, ಬಹಳ ವಿಶಾಲವಾದ ಸಸ್ಯ. ನಾವು ಪ್ರತಿಯೊಂದು ಪ್ಲಾಂಟ್ ಅನ್ನು ಹೆಚ್ಚು ಪರಿಣಾಮಕಾರಿ ಮತ್ತು ಹೆಚ್ಚು ಸುಸ್ಥಿರವಾಗಿಸಲು ಬಳಸಿದ್ದೇವೆ. ಆದ್ದರಿಂದ ಇದು ತುಂಬಾ ಸುಂದರವಾಗಿ ವಿನ್ಯಾಸಗೊಳಿಸಲಾದ ಸಸ್ಯವಾಗಿದೆ. ಆದ್ದರಿಂದ ಈ ಪ್ರದೇಶವನ್ನು ಅವರು ಹಿರಿಯ ನಿರ್ವಹಣಾ ಸಿಬ್ಬಂದಿಯ ವಸತಿಗಾಗಿ ಹೊಂದಿಸಿದ್ದಾರೆ. ಆದ್ದರಿಂದ ಇದು ಹಿರಿಯ ನಿರ್ವಹಣೆಗೆ ವಸತಿ ಪ್ರದೇಶವಾಗಿದೆ. ಇದು ಕುಳಿತುಕೊಳ್ಳುವ ಪ್ರದೇಶ ಎಂದು ನೀವು ನೋಡಬಹುದು. ಅವರಿಗೆ ಅಡುಗೆ ಮನೆಯೂ ಇದೆ ಮತ್ತು ಅವರಿಗೆ ಮಲಗುವ ಕೋಣೆಯೂ ಇದೆ. ಅದರಿಂದ ಅವರು ಇಲ್ಲಿಯೇ ಇರುತ್ತಾರೆ. ಅವರು ಇಲ್ಲಿ ಆಹಾರವನ್ನು ಬೇಯಿಸುತ್ತಾರೆ ಮತ್ತು ಅವರು ತೆರೆದ ಡೈನಿಂಗ್ ಏರಿಯಾವನ್ನು ಸಹ ಹೊಂದಿದ್ದಾರೆ. ಆದ್ದರಿಂದ ಇದು ತೆರೆದ ಊಟದ ಪ್ರದೇಶವಾಗಿದೆ. ಆದ್ದರಿಂದ ಹಿರಿಯ ಆಡಳಿತ ಮಂಡಳಿ ಮತ್ತು ಕಾರ್ಖಾನೆಯ ಕಾರ್ಮಿಕರು ಇಲ್ಲಿ ಮಧ್ಯಾಹ್ನ ಮತ್ತು ರಾತ್ರಿಯ ಊಟವನ್ನು ತೆಗೆದುಕೊಳ್ಳಬಹುದು ಮತ್ತು ಅವರು ಇಲ್ಲಿಯೇ ಉಳಿಯಬಹುದು. ನೀವು ಸ್ವಯಂಚಾಲಿತ ಪ್ಲಾಂಟ್ ಅನ್ನು ಸ್ಥಾಪಿಸಲು ಯೋಜಿಸುತ್ತಿದ್ದರೆ ನೀವು ಅರ್ಥಮಾಡಿಕೊಳ್ಳಬೇಕಾದ ಪ್ರಮುಖ ವಿಷಯ, ನಿಮ್ಮಲ್ಲಿ ಹೆಚ್ಚುವರಿ ಸ್ಥಳವಿದ್ದರೆ ನಿಮ್ಮ ಫ್ಯಾಕ್ಟರಿ ಕೆಲಸಗಾರರು ಮತ್ತು ಸೀನಿಯರ್ ಮ್ಯಾನೇಜ್ಮೆಂಟ್ ಸಿಬ್ಬಂದಿಗೆ ಸ್ವಲ್ಪ ವಸತಿಯನ್ನು ನಿರ್ಮಿಸಲು ಪ್ರಯತ್ನಿಸಿ. ಅವರು ನಿಮ್ಮ ಫ್ಯಾಕ್ಟರಿಗೆ ಸಂಪೂರ್ಣ ಸಮಯವನ್ನು ನೀಡಬಹುದು ಮತ್ತು ನೀವು ನಿರೀಕ್ಷಿಸಲಾಗದ ಉತ್ಪಾದನೆಯನ್ನು ಅವರು ಉತ್ಪಾದಿಸಬಹುದು. ಆದ್ದರಿಂದ ಅವರು ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಉತ್ಪಾದನೆಯನ್ನು ಉತ್ಪಾದಿಸಬಹುದು. ಆದ್ದರಿಂದ ಈ ಅಂಶವನ್ನು ನಿಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳಿ. ಆದ್ದರಿಂದ ಇದು ಸಸ್ಯದ ಪ್ರವೇಶದ್ವಾರವಾಗಿದೆ. ನೀವು ಇಲ್ಲಿ ಜನರೇಟರ್ ಅನ್ನು ಸಹ ನೋಡಬಹುದು. ಆದ್ದರಿಂದ ಪವರ್ನ ಬ್ಯಾಕಪ್ಗೆ ಇದು ಅಗತ್ಯವಾಗಿರುತ್ತದೆ. ಕೆಲವೊಮ್ಮೆ ವಿದ್ಯುತ್ ಹೋಗುತ್ತದೆ ಮತ್ತು ಸ್ವಯಂಚಾಲಿತ ಸ್ಥಾವರಗಳಲ್ಲಿ ಏನಾಗುತ್ತದೆ? ಕೆಲವು ಪೂರ್ವರೂಪಗಳು ಬಿಸಿಯಾಗುತ್ತಿವೆ, ಕೆಲವು ಬೀಸುತ್ತಿವೆ, ಕೆಲವು ತುಂಬುತ್ತಿವೆ ಮತ್ತು ಆದ್ದರಿಂದ ವಿದ್ಯುತ್ ಹೋದರೆ ಆ ಪೂರ್ವರೂಪವು ವ್ಯರ್ಥವಾಗಬಹುದು. ಆದ್ದರಿಂದ ನೀವು ಈ ಬ್ಯಾಕಪ್ ಹೊಂದಿದ್ದರೆ ಆ ಪ್ಲಾಂಟ್ ನಿಲ್ಲುವುದಿಲ್ಲ ಮತ್ತು ಎಲ್ಲಾ ಪ್ರಕ್ರಿಯೆಯಲ್ಲಿರುವ ಪೂರ್ವರೂಪವು ಹಾದುಹೋಗುತ್ತದೆ. ಆದ್ದರಿಂದ ಇದು ನೀವು ಪರಿಗಣಿಸುವ ಪ್ರಮುಖ ವಿಷಯವಾಗಿದೆ. ನೀವು ವಿದ್ಯುತ್ ಬ್ಯಾಕಪ್ ಅನ್ನು ಹೊಂದಿಸಲು ಸಾಧ್ಯವಾದರೆ ಅದು ವೆಚ್ಚ ಉಳಿತಾಯಕ್ಕೆ ಒಳ್ಳೆಯದು ಮತ್ತು ಇದು ನಿಲುಕದ ಉತ್ಪಾದನೆಯನ್ನು ಸಹ ನೀಡುತ್ತದೆ. ಈಗ ನಾವು ಉತ್ಪಾದನಾ ಘಟಕಕ್ಕೆ ಹೋಗೋಣ. ಆದ್ದರಿಂದ ಇದು ಸಂಪೂರ್ಣವಾಗಿ ಸ್ವಯಂಚಾಲಿತ ವಿಂಡ್ ಆಟೋ ಪ್ಲಾಂಟ್ ಆಗಿದೆ. ನೀವು ನೋಡಬಹುದು, ಇದು ಸಂಪೂರ್ಣ ಮಾರ್ಗವಾಗಿದೆ.
ಈಗ ನಾನು ಪ್ರತಿಯೊಂದು ಯಂತ್ರವನ್ನು ಒಂದೊಂದಾಗಿ ವಿವರವಾಗಿ ವಿವರಿಸುತ್ತೇನೆ. ಆದ್ದರಿಂದ ಕಚ್ಚಾ ನೀರಿನ ಮೂಲದಿಂದ ಪ್ರಾರಂಭಿಸೋಣ. ನಾವು ಕಚ್ಚಾ ನೀರಿನ ಮೂಲವನ್ನು ನೋಡುತ್ತೇವೆ, ಅದನ್ನು ಹೇಗೆ ಮಾಡಲಾಗುತ್ತದೆ. ಆದ್ದರಿಂದ ಪ್ಯಾಕೇಜ್ ಕುಡಿಯುವ ನೀರಿನಲ್ಲಿ ಸಾಮಾನ್ಯವಾಗಿ ಮೂರು ರೀತಿಯ ರಾ ವಾಟರ್ ಮೂಲವನ್ನು ಬಳಸಬಹುದು. ಒಂದು ಬೋರ್ವೆಲ್ ನೀರು, ನದಿ ನೀರು ಅಥವಾ ಟ್ಯಾಂಕರ್ ನೀರು. ಆದ್ದರಿಂದ ಈ ಸ್ಥಾವರದಲ್ಲಿ ಅವರು ಬೋರ್ವೆಲ್ ನೀರನ್ನು ಬಳಸುತ್ತಾರೆ. ಆದ್ದರಿಂದ ಬೋರ್ವೆಲ್ ಆ ಬದಿಗಿಂತ ಬಹಳ ಹಿಂದೆ ಇದೆ. ಅಲ್ಲಿ ಒಂದು ಲಕ್ಷ ಲೀಟರ್ ಶೇಖರಣಾ ಟ್ಯಾಂಕ್ ಇದೆ. ಅಲ್ಲಿಂದ ಅದು ಇಲ್ಲಿಗೆ ಬರುತ್ತದೆ. ಆದ್ದರಿಂದ ಅವರು ತಲಾ ಹತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಎರಡು ಕಚ್ಚಾ ನೀರು ಶೇಖರಣಾ ಟ್ಯಾಂಕ್ಗಳನ್ನು ಅಳವಡಿಸಿದ್ದಾರೆ. ಆದ್ದರಿಂದ ಈ ಟ್ಯಾಂಕ್ ಅನ್ನು ಪಿವಿಸಿ ದರ್ಜೆಯ ವಸ್ತುಗಳಿಂದ ತಯಾರಿಸಲಾಗಿದೆ. ಆದ್ದರಿಂದ ಮುಖ್ಯವಾದ ವಿಷಯವೆಂದರೆ ಅದು ಐಎಸ್ಐ ಪ್ರಮಾಣೀಕೃತವಾಗಿರಬೇಕು ಅಥವಾ ನೀವು ನೀರನ್ನು ಸಂಸ್ಕರಿಸುತ್ತಿರುವುದರಿಂದ ಆಹಾರ ದರ್ಜೆಯ ಪ್ರಮಾಣಪತ್ರದ ಅಗತ್ಯವಿದೆ. ಆದ್ದರಿಂದ ಸಂಪರ್ಕಕ್ಕೆ ಬರುವ ಎಲ್ಲವೂ ಆಹಾರ ದರ್ಜೆಯಾಗಿರಬೇಕು. ಆದ್ದರಿಂದ ಈ ವಿಷಯವನ್ನು ನೆನಪಿಡಿ. ಆದ್ದರಿಂದ ಇದರಿಂದ ನೀರು ಆರ್ಒ ಪ್ಲಾಂಟ್ಗೆ ಹೋಗುತ್ತದೆ. ಆದ್ದರಿಂದ ಈಗ ನಾವು R O plant, reverse osmosis plant ಅನ್ನು ನೋಡುತ್ತೇವೆ. ನೀವು ಇಲ್ಲಿ ಆರ್ಒ ಪ್ಲಾಂಟ್ ರೂಮ್ ಅನ್ನು ನೋಡಬಹುದು. ಆದ್ದರಿಂದ ಇಡೀ ಪ್ರದೇಶವು ಆರ್ಒ ಪ್ಲಾಂಟ್ಗಾಗಿ. ಆರ್ಒ ಪ್ಲಾಂಟ್ಗೆ ಪ್ರತ್ಯೇಕ ಕೋಣೆ ಇದೆ. ಒಳಗೆ ಹೇಳೋಣ. ಆದ್ದರಿಂದ ಇದು ಗಂಟೆಗೆ ಹನ್ನೆರಡು ಸಾವಿರ ಲೀಟರ್ ಆರ್ಒ ಪ್ಲಾಂಟ್ ಆಗಿದೆ. ಅಂದರೆ ಇದು ಗಂಟೆಗೆ ಹನ್ನೆರಡು ಸಾವಿರ ಲೀಟರ್ ನೀರನ್ನು ಶುದ್ಧೀಕರಿಸುತ್ತದೆ. ಆದ್ದರಿಂದ ಇದು ಬಹಳ ದೊಡ್ಡ ದೊಡ್ಡ ಸಾಮರ್ಥ್ಯದ ಸ್ಥಾವರವಾಗಿದೆ. ಆದ್ದರಿಂದ ನಾವು ಅಲ್ಲಿ ರೋಟರ್ ಶೇಖರಣಾ ಟ್ಯಾಂಕ್ ಅನ್ನು ನೋಡಿದ್ದೇವೆ. ಅಲ್ಲಿಂದ ಈ ಪಂಪ್ ಮೂಲಕ ನೀರನ್ನು ಪಂಪ್ ಮಾಡಲಾಗುತ್ತದೆ. ಇದು ರೋಟರ್ ಪಂಪ್ ಆಗಿದೆ. ಆದ್ದರಿಂದ ಪಂಪ್ನಿಂದ ಅದು ಮೊದಲ ಟ್ಯಾಂಕ್ಗೆ ಹೋಗುತ್ತದೆ. ಇದು ಸ್ಯಾಂಡ್ ಫಿಲ್ಟರ್ ಅಥವಾ ಇದನ್ನು ಮಲ್ಟಿಮೀಡಿಯಾ ಫಿಲ್ಟರ್ ಎಂದು ಕರೆಯಬಹುದು. ಆದ್ದರಿಂದ ಈ ಟ್ಯಾಂಕ್ನಲ್ಲಿ ಮಲ್ಟಿಮೀಡಿಯಾ ಫಿಲ್ಟರ್ಗಳ ಐದು ಪದರಗಳು ಇರುತ್ತವೆ. ಆದ್ದರಿಂದ ಇದು ನೀರಿನಲ್ಲಿ ಇರುವ ಅಮಾನತುಗೊಂಡ ಅಶುದ್ಧಿಗಳನ್ನು ಫಿಲ್ಟರ್ ಮಾಡುತ್ತದೆ. ಆದ್ದರಿಂದ ಇದು ಐವತ್ತು ಮೈಕ್ರಾನ್ ಗಾತ್ರದ ಕಲ್ಮಶಗಳನ್ನು ಫಿಲ್ಟರ್ ಮಾಡಬಹುದು. ಮತ್ತು ಇಲ್ಲಿ ಎರಡು ವ್ಯವಸ್ಥೆಯಲ್ಲಿ ಅನೇಕ ನೀರು ಇದೆ. ಇಲ್ಲಿಂದ ನೀರು ಎರಡನೇ ವ್ಯವಸ್ಥೆಗೆ ಹೋಗುತ್ತದೆ. ಇದನ್ನು ಸಕ್ರಿಯ ಕಾರ್ಬನ್ ಫಿಲ್ಟರ್ ಎಂದು ಕರೆಯಲಾಗುತ್ತದೆ. ಈ ವ್ಯವಸ್ಥೆಯಲ್ಲಿ ಸಕ್ರಿಯ ಇಂಗಾಲಗಳಿವೆ. ಸಕ್ರಿಯ ಕಾರ್ಬನ್ಗಳು ಸಾವಯವ ಕಲ್ಮಶಗಳಾದ ಕೆಟ್ಟ ಬಣ್ಣ, ಕೆಟ್ಟ ವಾಸನೆ, ಕೆಟ್ಟ ರುಚಿಯನ್ನು ನೀರಿನಿಂದ ತೆಗೆದುಹಾಕುತ್ತವೆ. ಆದ್ದರಿಂದ ಇದು ಸಾವಯವ ಕಲ್ಮಶಗಳನ್ನು ತೆಗೆದುಹಾಕುತ್ತದೆ. ಇಲ್ಲಿಂದ ಮೈಕ್ರಾನ್ ಕಾರ್ಟ್ರಿಡ್ಜ್ ಫಿಲ್ಟರ್ ಮೂಲಕ ನೀರು ಹಾದು ಹೋಗುತ್ತದೆ. ಈ ವ್ಯವಸ್ಥೆಯಲ್ಲಿ ಐದು ಮೈಕ್ರಾನ್ ಗಾತ್ರದ ಕಾರ್ಟ್ರಿಡ್ಜ್ ಫಿಲ್ಟರ್ ಅನ್ನು ಬಳಸಲಾಗುತ್ತದೆ. ಆದ್ದರಿಂದ ಇದು ಐದು ಮೈಕ್ರಾನ್ ವರೆಗಿನ ಕಲ್ಮಶಗಳನ್ನು ತೆಗೆದುಹಾಕುತ್ತದೆ. ಸಾಮಾನ್ಯವಾಗಿ ಜನರು ಸಣ್ಣ ಸಣ್ಣ ಗಾತ್ರದ ಮೈಕ್ರಾನ್ ಕಾರ್ಟ್ರಿಡ್ಜ್ ಫಿಲ್ಟರ್ ನೀಡುತ್ತಾರೆ. ನಾವು ಜಂಬೋ ಗಾತ್ರವನ್ನು ಬಳಸುತ್ತಿದ್ದೇವೆ. ನೀವು ಜಂಬೋ ಗಾತ್ರದ ಫಿಲ್ಟರ್ ಅನ್ನು ನೋಡಬಹುದು. ಆದ್ದರಿಂದ ಸಣ್ಣ ಮೈಕ್ರಾನ್ ಕಾರ್ಟ್ರಿಡ್ಜ್ ಫಿಲ್ಟರ್ಗೆ ಹೋಲಿಸಿದರೆ ಇದು ನೀರನ್ನು ಉತ್ತಮವಾಗಿ ಶುದ್ಧೀಕರಿಸುತ್ತದೆ. ಇಲ್ಲಿಂದ ಡೋಸಿಂಗ್ ವ್ಯವಸ್ಥೆ ಇದೆ. ಇದನ್ನು ಆಂಟಿಸ್ಕಾಲಂಟ್ ಡೋಸಿಂಗ್ ಸಿಸ್ಟಮ್ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಇದು ಆಂಟಿಸ್ಕಾಲಂಟ್ ದ್ರವವನ್ನು ಪೊರೆಯೊಳಗೆ ಡೋಸ್ ಮಾಡುತ್ತದೆ. ಆದ್ದರಿಂದ ಅದು ಏನು ಮಾಡುತ್ತದೆ? ಸಾಮಾನ್ಯವಾಗಿ ನೀರು ಗಡಸುತನ ಮತ್ತು ಟಿಡಿಎಸ್ ಅನ್ನು ಹೊಂದಿರುತ್ತದೆ. ಆದ್ದರಿಂದ ಅದು ದುಬಾರಿ ಪೊರೆಯ ಮೇಲೆ ಪದರವನ್ನು ರೂಪಿಸುತ್ತದೆ. ಮೆಂಬ್ರೇನ್ ತುಂಬಾ ದುಬಾರಿಯಾಗಿದೆ. ಆದ್ದರಿಂದ ನಾವು ಪೊರೆಯನ್ನು ರಕ್ಷಿಸಬೇಕು. ಆಂಟಿಸ್ಕೇಲಂಟ್ ದ್ರವದ ಡೋಸಿಂಗ್ ನಿಂದಾಗಿ ಆ ಪದರವು ರೂಪುಗೊಳ್ಳುವುದಿಲ್ಲ. ಆದ್ದರಿಂದ ಅದು ಮೆಂಬ್ರೇನ್ ಮೇಲೆ ಈ ಪದರವನ್ನು ತಡೆಯುತ್ತದೆ ಮತ್ತು ಇದು ಮೆಂಬ್ರೇನ್ನ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಇಲ್ಲಿಂದ ಹೈಪ್ರೆಷರ್ ಪಂಪ್ ಇರುತ್ತದೆ, ನೀವು ನೋಡಬಹುದು. ಆದ್ದರಿಂದ ಇದು ಹೈಪ್ರೆಷರ್ ಪಂಪ್ ಆಗಿದೆ. ಆದ್ದರಿಂದ ಇದು ನೀರಿನಲ್ಲಿ ಪ್ರತಿ ಸೆಂಟಿಮೀಟರ್ ಚದರಕ್ಕೆ ಸುಮಾರು ಹದಿನೈದು ಕೆಜಿ ಹೆಚ್ಚಿನ ಒತ್ತಡವನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ಅಂತಹ ಹೆಚ್ಚಿನ ಒತ್ತಡದಲ್ಲಿ ಅದು ಪೊರೆಯ ಮೂಲಕ ಹಾದು ಹೋಗುತ್ತದೆ. ಆದ್ದರಿಂದ ನೀವು ನೋಡಬಹುದು. ಇದನ್ನು ಮೆಂಬರೇನ್ ಹೌಸಿಂಗ್ ಎಂದು ಕರೆಯಲಾಗುತ್ತದೆ. ಒಳಗೆ ಪೊರೆ ಇದೆ.
ಆದ್ದರಿಂದ ಇದು ಪೊರೆಯ ಮೂಲಕ ಹೆಚ್ಚಿನ ಒತ್ತಡದಲ್ಲಿ ನೀರನ್ನು ಹಾದು ಹೋಗುತ್ತದೆ. ಆದ್ದರಿಂದ ಕರಗಿದ ಎಲ್ಲಾ ಕಲ್ಮಶಗಳನ್ನು ಇಲ್ಲಿಂದ ತೆಗೆದುಹಾಕಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ರಿವರ್ಸ್ ಆಸ್ಮೋಸಿಸ್ ಶುದ್ಧೀಕರಣ ವ್ಯವಸ್ಥೆ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈ ಪೊರೆಯು ದಶಾಂಶ ಒಂದು ಮೈಕ್ರಾನ್ ಕಲ್ಮಶಗಳನ್ನು ತೆಗೆದುಹಾಕುತ್ತದೆ. ಅಂದರೆ ಈ ವ್ಯವಸ್ಥೆಯಿಂದ ಬಹುತೇಕ ಎಲ್ಲಾ ಕಲ್ಮಶಗಳನ್ನು ತೆಗೆದುಹಾಕಲಾಗುತ್ತದೆ. ಮತ್ತು ಈ ವ್ಯವಸ್ಥೆಯಲ್ಲಿ ಪೊರೆ ಬಹಳ ನಿರ್ಣಾಯಕವಾಗಿದೆ. ಧರ್ಮಾನಂದ್ ಕಂಪನಿಯು ಅಮೆರಿಕನ್ ಮತ್ತು ಜರ್ಮನ್ ಕಂಪನಿಗಳ ಹೈಟೆಕ್ನಾಲಜಿ ಪೊರೆಯನ್ನು ಬಳಸುತ್ತದೆ. ಆದ್ದರಿಂದ ಇದು ನೀರನ್ನು ಉತ್ತಮವಾಗಿ ಶುದ್ಧೀಕರಿಸಬಹುದು, ಇದು ಉತ್ತಮ ರುಚಿಯನ್ನು ನೀಡುತ್ತದೆ, ಜೊತೆಗೆ ಇದು ಇಡೀ reverse osmosis purification system ಜೀವನವನ್ನು ಸುಧಾರಿಸುತ್ತದೆ. ಆದ್ದರಿಂದ ನೀರು ಮೆಂಬರ್ ಮೂಲಕ ಹಾದುಹೋದ ನಂತರ ಅದು ಈ ಡೋಸಿಂಗ್ ವ್ಯವಸ್ಥೆಗೆ ಬರುತ್ತದೆ. ಆದ್ದರಿಂದ ಇದು ಖನಿಜ ಡೋಸಿಂಗ್ ವ್ಯವಸ್ಥೆಯಾಗಿದೆ. ನಾವು ಮೆಗ್ನೀಸಿಯಂ ಸಲ್ಫೇಟ್ ಮತ್ತು ಪೊಟ್ಯಾಸಿಯಂ ಬೈಕಾರ್ಬೊನೇಟ್ ಅನ್ನು ಸೇರಿಸಬಹುದು. ಆದ್ದರಿಂದ ಇಡೀ ವ್ಯವಸ್ಥೆಯಲ್ಲಿ ಖನಿಜಗಳು ತೆಗೆದುಹಾಕಲ್ಪಡುವ ಸಾಧ್ಯತೆಗಳಿವೆ. ಆದ್ದರಿಂದ ಹೆಚ್ಚುವರಿ ಖನಿಜಗಳ ತಂತ್ರಜ್ಞಾನವನ್ನು ಸೇರಿಸುವ ಮೂಲಕ ನಾವು ಅದನ್ನು ಮರುಪೂರಣ ಮಾಡಬಹುದು. ಈ ವ್ಯವಸ್ಥೆಯಲ್ಲಿ ನಾವು ಉನ್ನತ ತಂತ್ರಜ್ಞಾನದ ಉನ್ನತ ದರ್ಜೆಯ ಖನಿಜಗಳನ್ನು ನೀಡುತ್ತೇವೆ. ಆದ್ದರಿಂದ ಇದು ನೀರಿನಲ್ಲಿರುವ ಖನಿಜಗಳನ್ನು ಮರುಪೂರಣ ಮಾಡುತ್ತದೆ ಮತ್ತು ಅದಕ್ಕಾಗಿಯೇ ನೀರಿನಲ್ಲಿ ಖನಿಜ ಮಟ್ಟ ಹೆಚ್ಚಾಗುತ್ತದೆ. ಆದ್ದರಿಂದ ನೀರಿನ ಗುಣಮಟ್ಟ, ರುಚಿ, ಸುವಾಸನೆ ಹೆಚ್ಚಾಗುತ್ತದೆ. ಆದ್ದರಿಂದ ಅದರಿಂದ ನೀರು ಸ್ಟೇನ್ಲೆಸ್ ಸ್ಟೀಲ್ ಶೇಖರಣಾ ಟ್ಯಾಂಕ್ಗೆ ಬರುತ್ತದೆ. ಇದು ಸ್ಟೇನ್ಲೆಸ್ ಸ್ಟೀಲ್ನಿಂದ ತಯಾರಿಸಿದ ಅಂತಿಮ ನೀರಿನ ಶೇಖರಣಾ ಟ್ಯಾಂಕ್. ಆದ್ದರಿಂದ ಇಲ್ಲಿಂದ ನೀರು ಮತ್ತೆ ಪೋಸ್ಟ್ಮೈಕ್ರಾನ್ ವ್ಯವಸ್ಥೆಯ ಮೂಲಕ ಹಾದು ಹೋಗುತ್ತದೆ. ಕೆಲವೊಮ್ಮೆ ಟ್ಯಾಂಕ್ನಲ್ಲಿ ಕೆಲವು ಕಣಗಳು ಇದ್ದರೆ ಅದನ್ನು ಪೋಸ್ಟ್ ಮೈಕ್ರಾನ್ ವ್ಯವಸ್ಥೆಯ ಮೂಲಕ ತೆಗೆದುಹಾಕಬಹುದು. ಆದ್ದರಿಂದ ಇದು ಅಂತಿಮ ಕಣಗಳನ್ನು ತೆಗೆದುಹಾಕುತ್ತದೆ. ಇಲ್ಲಿಂದ ಇದು ಅಲ್ಟ್ರಾವಯೋಲೆಟ್ ವ್ಯವಸ್ಥೆಗೆ ಹೋಗುತ್ತದೆ. ಇದು ಯುವಿ ಬೆಳಕು. ಆದ್ದರಿಂದ ಒಳಗೆ ನಾಲ್ಕು ಯುವಿ ದೀಪಗಳಿವೆ ಮತ್ತು ನೀರು ಯುವಿ ದೀಪಗಳ ಮೂಲಕ ಹಾದು ಹೋಗುತ್ತದೆ. ಆದ್ದರಿಂದ ಯುವಿ ಕಿರಣಗಳು ನೀರಿನೊಳಗೆ ಹೋಗುತ್ತವೆ ಮತ್ತು ಅದು ಎಲ್ಲಾ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ. ಆದ್ದರಿಂದ ಈ ರೀತಿಯ ಸೋಂಕುಗಳೆತ ಇಲ್ಲಿ ನಡೆಯುತ್ತದೆ. ಇಲ್ಲಿಂದ ನೀರು ಅಂತಿಮ ನೀರು ಶೇಖರಣಾ ಟ್ಯಾಂಕ್ಗೆ ಹೋಗುತ್ತದೆ ಮತ್ತು ಇಲ್ಲಿ ಅಂತಿಮ ಚಿಕಿತ್ಸೆಯನ್ನು ಓಜೋನೇಷನ್ನೊಂದಿಗೆ ಮಾಡಲಾಗುತ್ತದೆ. ಇದು ಓಜೋನೇಷನ್ ಯಂತ್ರ ಮತ್ತು ಇದು ಆಕ್ಸಿಜನ್ ಬೂಸ್ಟರ್, ಆಕ್ಸಿಜನ್ ಮೇಕರ್ ತಂತ್ರಜ್ಞಾನ. ಇದು ಏನು ಮಾಡುತ್ತದೆ? ಈ ಆಕ್ಸಿಜನ್ ಮೇಕರ್ ತಂತ್ರಜ್ಞಾನವು ಆಮ್ಲಜನಕ, ಶುದ್ಧ ಆಮ್ಲಜನಕವನ್ನು ಉತ್ಪಾದಿಸುತ್ತದೆ ಮತ್ತು ಅದನ್ನು ಪೂರೈಸಲಾಗುತ್ತದೆ. ಓಜೋನೇಷನ್ ಯಂತ್ರ. ಈಗ ಓಜೋನೇಷನ್ ಆಮ್ಲಜನಕವನ್ನು ಓಜೋನ್ ಆಗಿ ಪರಿವರ್ತಿಸುತ್ತದೆ. ಆ ಓಜೋನ್ ಅನಿಲವು ಶೇಖರಣಾ ಟ್ಯಾಂಕ್ಗೆ ಹೋಗುತ್ತದೆ. ಅದು ಇಲ್ಲಿಗೆ ಬರುತ್ತದೆ. ಆದ್ದರಿಂದ ಶೇಖರಣಾ ಟ್ಯಾಂಕ್ನಲ್ಲಿ ಓಜೋನ್ ಅನಿಲವು ಕರಗುತ್ತದೆ ಮತ್ತು ಅದು ಅಂತಿಮ ಡಿಸ್ಇನ್ಫೆಕ್ಷನ್ ಅನ್ನು ಮಾಡುತ್ತದೆ. ಇದು ಎಲ್ಲಾ ರೀತಿಯ ಬ್ಯಾಕ್ಟೀರಿಯಾದ ಕಲ್ಮಶಗಳನ್ನು ತೆಗೆದುಹಾಕುತ್ತದೆ. ಈಗ ಏನಾಗುತ್ತದೆ? ಓಜೋನ್ ಅನಿಲವು ಹೆಚ್ಚು ಅಸ್ಥಿರ ಅನಿಲವಾಗಿದೆ. ಆದ್ದರಿಂದ ಅದು ತಕ್ಷಣ ಆಮ್ಲಜನಕವಾಗಿ ಪರಿವರ್ತನೆಯಾಗುತ್ತದೆ. ಆದ್ದರಿಂದ ಕೆಲವೊಮ್ಮೆ ಮೇಲ್ಭಾಗದಲ್ಲಿರುವ ನೀರು ಓಜೋನ್ ಆಗಬಹುದು, ಕೆಳಭಾಗದಲ್ಲಿ ಅದು ಸರಿಯಾಗಿ ಓಜೋನ್ ಆಗದಿರಬಹುದು. ಆದ್ದರಿಂದ ಧರ್ಮನಂದನ್ ಕಂಪನಿ ಇದಕ್ಕೆ ಪರಿಹಾರ ನೀಡಿದೆ. ನಾವು ಓಜೋನ್ ಪರಿಚಲನಾ ವ್ಯವಸ್ಥೆಯನ್ನು ನೀಡಿದ್ದೇವೆ. ಆದ್ದರಿಂದ ಈ ಓಝೋನ್ ಪರಿಚಲನಾ ವ್ಯವಸ್ಥೆಯು ಒಳಗಿನಿಂದ ನೀರನ್ನು ತೆಗೆದುಕೊಂಡು ಮತ್ತೆ ಮೇಲಿನಿಂದ ಹರಿಯುತ್ತದೆ. ಆದ್ದರಿಂದ ಇದು ಟ್ಯಾಂಕ್ ಒಳಗೆ ಒಂದು ರೀತಿಯ ಪರಿಚಲನೆಯನ್ನು ಮಾಡುತ್ತದೆ.
ಆದ್ದರಿಂದ ಉತ್ಪತ್ತಿಯಾಗುವ ಯಾವುದೇ ಓಜೋನ್ ಇಡೀ ನೀರಿನ ಹನಿಯೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ. ಆದ್ದರಿಂದ ನೀರಿನ ಪ್ರತಿಯೊಂದು ಹನಿಯು ಓಜೋನೇಟ್ ಆಗುತ್ತದೆ. ಆದ್ದರಿಂದ ನೀವು ಬ್ಯಾಚ್ನಿಂದ ಬ್ಯಾಚ್ಗೆ ಅಥವಾ ಬಾಟಲಿಯಿಂದ ಬಾಟಲಿಗೆ ಬಾಟಲಿಯ ಗುಣಮಟ್ಟದಲ್ಲಿ ವ್ಯತ್ಯಾಸವನ್ನು ಪಡೆಯುವುದಿಲ್ಲ. ನೀವು ಮಾರುಕಟ್ಟೆಯಲ್ಲಿ ಬ್ರಾಂಡ್ ಅನ್ನು ರಚಿಸಲು ಹೊರಟರೆ ಇದು ಬಹಳ ಮುಖ್ಯವಾಗಿದೆ. ನೀವು ಅದನ್ನು ಖಚಿತಪಡಿಸಿಕೊಳ್ಳಬೇಕು. ಪ್ರತಿಯೊಂದು ಬಾಟಲಿಯು ಪ್ರತಿಯೊಂದು ಬ್ಯಾಚ್ ಸಂಪೂರ್ಣವಾಗಿ ಏಕರೂಪ ಮತ್ತು ಉತ್ತಮ ಗುಣಮಟ್ಟದ ನೀರಿನಿಂದ ಕೂಡಿರಬೇಕು. ಆದ್ದರಿಂದ ಈ ವ್ಯವಸ್ಥೆಯು ಅದನ್ನು ಮಾಡುತ್ತದೆ. ಆದ್ದರಿಂದ ಇದು ಬಾಟ್ಲಿಂಗ್ಗಾಗಿ ಸಂಪೂರ್ಣ ಉತ್ಪಾದನಾ ಮಾರ್ಗವಾಗಿದೆ. ಆದ್ದರಿಂದ ಇದು ಬ್ಲೋ ಮೋಲ್ಡಿಂಗ್ ಯಂತ್ರದೊಂದಿಗೆ ಪ್ರಾರಂಭವಾಗುತ್ತದೆ. ಆದ್ದರಿಂದ ಇಲ್ಲಿ ನೀವು ಸಂಪೂರ್ಣ ಸ್ವಯಂಚಾಲಿತ ಬ್ಲೋ ಮೋಲ್ಡಿಂಗ್ ಯಂತ್ರವನ್ನು ನೋಡಬಹುದು. ಇದು ನಾಲ್ಕು ಕುಳಿ ಯಂತ್ರವಾಗಿದ್ದು ಇದು ಉತ್ಪಾದಿಸುತ್ತದೆ ಗಂಟೆಗೆ ಏಳು ಸಾವಿರದ ಇನ್ನೂರು ಬಾಟಲಿಗಳು. ಇದು ಉನ್ನತ ತಂತ್ರಜ್ಞಾನದ ಉನ್ನತ ಉತ್ಪಾದನಾ ಯಂತ್ರವಾಗಿದೆ. ಆದ್ದರಿಂದ ಇದು ನಿಯಂತ್ರಣ ಫಲಕವಾಗಿದೆ. ನೀವು ನಿಯಂತ್ರಣ ಫಲಕವನ್ನು ನೋಡಬಹುದು. ಚೆನ್ನಾಗಿ ವಿನ್ಯಾಸಗೊಳಿಸಲಾಗಿದೆ, ಚೆನ್ನಾಗಿ ಯೋಜಿಸಲಾಗಿದೆ. ಪ್ರತಿಯೊಬ್ಬ ಎಲೆಕ್ಟ್ರಿಷಿಯನ್ ಈ ಮಷೀನ್ ರೇಖಾಚಿತ್ರವನ್ನು ಅರ್ಥಮಾಡಿಕೊಳ್ಳಬಹುದು. ಮತ್ತು ಇದು ಹವಾನಿಯಂತ್ರಿತವಾಗಿದೆ. ಆದ್ದರಿಂದ ಇದು ಇಡೀ ವ್ಯವಸ್ಥೆಯನ್ನು ತಂಪಾದ ಸ್ಥಿತಿಯಲ್ಲಿರಿಸುತ್ತದೆ. ಆದ್ದರಿಂದ ವೈಫಲ್ಯದ ಸಾಧ್ಯತೆಗಳು ಬಹಳ ವಿರಳ. ಇದು ಯಾವುದೇ ಸಮಯದಲ್ಲಿ ವಿಫಲವಾಗುವುದಿಲ್ಲ. ಆದ್ದರಿಂದ ಇದು ಪ್ರಿಫಾರ್ಮ್ ಹಾಪರ್ ಆಗಿದೆ. ಇಲ್ಲಿ ನಾವು ಪ್ರಿಫಾರ್ಮ್ನ ಚೀಲವನ್ನು ಈ ರೀತಿ ಲೋಡ್ ಮಾಡಬಹುದು. ನೀವು ನೋಡಬಹುದು. ಚೀಲವನ್ನು ಇಳಿಸಿ ಮತ್ತು ಪೂರ್ವರೂಪವು ಸ್ವಯಂಚಾಲಿತವಾಗಿ ತಲೆಗಳಾಗಿ ಹೋಗುತ್ತದೆ. ಪ್ರಿಫಾರ್ಮ್ ಸ್ವಯಂಚಾಲಿತವಾಗಿ ಕನ್ವೇಯರ್ ಮೂಲಕ ಹೋಗುತ್ತಿದೆ ಎಂದು ನೀವು ಹೇಳಬಹುದು. ಅಲ್ಲಿಂದ ಅದು ಇಲ್ಲಿ ಹೋಗುತ್ತದೆ. ಆದ್ದರಿಂದ ಪೂರ್ವರೂಪವು ಇಲ್ಲಿಗೆ ಬರುತ್ತದೆ ಮತ್ತು ಇದು ಸ್ವಯಂಚಾಲಿತವಾಗಿ ಜೋಡಣೆಯಾಗುತ್ತದೆ. ನೀವು ನೋಡಬಹುದು, ಎರಡು ಸಾಲುಗಳಿವೆ. ಏಕರೂಪವಾಗಿ ಅದು ಹೋಗುತ್ತದೆ. ಆದ್ದರಿಂದ ಇದು ಪ್ರಿಫಾರ್ಮ್ ಲೋಡರ್ ಆಗಿದೆ. ಇದು ಕನ್ವೇಯರ್ನಲ್ಲಿ ಪ್ರಿಫಾರ್ಮ್ ಅನ್ನು ಲೋಡ್ ಮಾಡುತ್ತದೆ. ಆದ್ದರಿಂದ ಲೋಡ್ ಮಾಡಿದ ನಂತರ ಇದು ತಾಪನ ಸುರಂಗಕ್ಕೆ ಹೋಗುತ್ತದೆ. ಎರಡು ತಾಪನ ಸುರಂಗಗಳಿವೆ. ಆದ್ದರಿಂದ ಬಿಸಿ ಮಾಡುತ್ತದೆ. ಇನ್ಫ್ರಾರೆಡ್ ಹೀಟರ್ಗಳಿವೆ. ಇದು ಪೂರ್ವರೂಪವನ್ನು ಬಿಸಿ ಮಾಡುತ್ತದೆ ಮತ್ತು ಅದು ಅದನ್ನು ನಿಲ್ಲಿಸುತ್ತದೆ. ಆದ್ದರಿಂದ ಇದನ್ನು ಬಹಳ ಸುಲಭವಾಗಿ ಹಾರಿಸಬಹುದು. ಪ್ರಿಫಾರ್ಮ್ ತಾಪನ ಸುರಂಗದ ಒಳಗೆ ಹೋಗುತ್ತಿರುವುದನ್ನು ನೀವು ನೋಡಬಹುದು. ಬಿಸಿ ಮಾಡಿದ ನಂತರ ಅದನ್ನು ಅಚ್ಚಿನ ಒಳಗೆ ಹೋಗಿ. ಗಾಳಿಯು ಕೆಳಭಾಗದಿಂದ ಬರುತ್ತದೆ ಮತ್ತು ನೀರು ಹರಿಯುತ್ತದೆ. ರೇಜ್ ಲಾಕ್ ವ್ಯವಸ್ಥೆಯನ್ನು ನೀಡಲಾಗಿದೆ ಮತ್ತು ಈ ಇಡೀ ಯಂತ್ರವು ಸಂಪೂರ್ಣವಾಗಿ ಸರ್ವೋದಿಂದ ಚಲಿಸುತ್ತದೆ. ಆದ್ದರಿಂದ ನಿಖರತೆ ಮತ್ತು ಸಮಯವು ತುಂಬಾ ನಿಖರವಾಗಿದೆ ಮತ್ತು ಯಾವುದೇ ಬ್ರೇಕ್ಡೌನ್ ಇರುವುದಿಲ್ಲ. ನೀವು ಅಲ್ಲಿ ಸರ್ವೋ ಅಲ್ಲಿ ಸರ್ವೋವನ್ನು ನೋಡಬಹುದು. ಇದು ರಿಕವರಿ ಟ್ಯಾಂಕ್ ಆಗಿದೆ. Air recovery tank. ಇದು ಹೆಚ್ಚುವರಿ ಗಾಳಿಯನ್ನು ಮರುಪಡೆಯುತ್ತದೆ ಮತ್ತು ಅದನ್ನು ಮತ್ತೆ ಮರುಬಳಕೆ ಮಾಡುತ್ತದೆ ಮತ್ತು ಇದು ವಿದ್ಯುತ್ ಉಳಿಸುತ್ತದೆ. ಸ್ಟ್ರೆಚಿಂಗ್ ಲೋಡ್ ಅನ್ನು ನೀವು ನೋಡಬಹುದು. ಇವುಗಳು ಸಹ ಸರ್ವೋ ಚಾಲಿತವಾಗಿವೆ ಮತ್ತು ವೇಗ ಮತ್ತು ನಿಖರತೆಗೆ ಸಾಟಿಯಿಲ್ಲ. ನಿಖರವಾಗಿ ವಿಸ್ತರಿಸುವುದು. ಇದು ಸರ್ವೋ ಚಾಲಿತವೂ ಆಗಿದೆ. ಈ ಯಂತ್ರವು ಸ್ವಯಂ ಲೂಬ್ರಿಕೇಶನ್ ವ್ಯವಸ್ಥೆಯನ್ನು ಹೊಂದಿದೆ. ಇದು ಸ್ವಯಂಚಾಲಿತವಾಗಿ ಪ್ರಮುಖ ಭಾಗವನ್ನು ನಯಗೊಳಿಸುತ್ತದೆ. ಆದ್ದರಿಂದ ಹಸ್ತಚಾಲಿತ ಲೂಬ್ರಿಕೇಶನ್ ಅಗತ್ಯವಿಲ್ಲ.
ಮತ್ತು ಇದು ಯಂತ್ರದ ಸ್ಥಗಿತವನ್ನು ತಡೆಯುತ್ತದೆ. ನೀವು ಇಲ್ಲಿ ನೋಡಬಹುದು. ಇವೆಲ್ಲವೂ ಲೂಬ್ರಿಕೇಶನ್ ಲೈನ್ಗಳಾಗಿವೆ. ಈ ಎಲ್ಲಾ ಲೂಬ್ರಿಕೇಶನ್ ಲೈನ್ಗಳನ್ನು ನೀವು ನೋಡಬಹುದು. ಇದು ಚಲಿಸುವ ಭಾಗಗಳನ್ನು ಸ್ವಯಂಚಾಲಿತವಾಗಿ ನಯಗೊಳಿಸುತ್ತದೆ. ಆದ್ದರಿಂದ ಬಿಸಿ ಮಾಡಿದ ನಂತರ ಅದು ಡೈಗೆ ಹೋಗುತ್ತದೆ ಮತ್ತು ಬಾಟಲಿಯನ್ನು ಊದಲಾಗುತ್ತದೆ. ನೀವು ಇಲ್ಲಿ ನೋಡಬಹುದು. ಆದ್ದರಿಂದ ಬಾಟಲಿಯು ಸಂಪೂರ್ಣವಾಗಿ ಸ್ವಯಂಚಾಲಿತವಾಗಿ ಹಾರಿಹೋಗುತ್ತದೆ ಮತ್ತು ಅದನ್ನು ಬಾಟಲ್ ಅನ್ಲೋಡರ್ಗೆ ವರ್ಗಾಯಿಸಲಾಗುತ್ತದೆ. ಬಾಟಲಿಯು ಸ್ವಯಂಚಾಲಿತವಾಗಿ ಕನ್ವೇಯರ್ ಮೇಲೆ ವರ್ಗಾವಣೆಯಾಗುತ್ತಿರುವುದನ್ನು ನೀವು ನೋಡಬಹುದು. ಸಂಪೂರ್ಣ ಸ್ವಯಂಚಾಲಿತ ಕಾರ್ಯಾಚರಣೆ. ಯಾವುದೇ ಮಾನವ ಶಕ್ತಿಯ ಅಗತ್ಯವಿಲ್ಲ. ಇದು ಏರ್ ಕನ್ವೇಯರ್ ಆಗಿದೆ. ಆದ್ದರಿಂದ ಏರ್ ಕನ್ವೇಯರ್ ನೇರವಾಗಿ ಭರ್ತಿ ಯಂತ್ರಕ್ಕೆ ಹೋಗುತ್ತದೆ. ಯಾವುದೇ ಮಾನವ ಶಕ್ತಿಯ ಅಗತ್ಯವಿಲ್ಲ. ಮತ್ತು ನಾವು ವಾಯ್ ಕನ್ವೇಯರ್ ಅನ್ನು ಸಹ ನೀಡಿದ್ದೇವೆ. ಇದು ವಾಯ್ ಕನ್ವೇಯರ್ ಆಗಿದೆ. ಕೆಲವೊಮ್ಮೆ ಯಾರಾದರೂ ಬಾಟಲಿಯನ್ನು ಕೈಯಿಂದ ನಮೂದಿಸಲು ಬಯಸಿದರೆ ನಾವು ಇಲ್ಲಿಯೂ ಕೈಯಿಂದ ಮಾಡಬಹುದು. ಆ ವಾಯ್ ಕನ್ವೇಯರ್ ಅನ್ನು ನೀಡಲಾಗಿದೆ. ಆದ್ದರಿಂದ ಅದು ಆ ಭರ್ತಿ ಮಾಡುವ ಯಂತ್ರದ ಮೂಲಕ ಹಾದು ಹೋಗುತ್ತದೆ. ಆದ್ದರಿಂದ ಊದ ನಂತರ ಬಾಟಲಿ ತುಂಬುವ ಸಾಲಿಗೆ ಬರುತ್ತದೆ. ಆದ್ದರಿಂದ ಈ ಕೋಣೆಯನ್ನು ಭರ್ತಿ ಮಾಡಲು ಪ್ರತ್ಯೇಕವಾಗಿ ಮೀಸಲಿಡಲಾಗಿದೆ. ಆದ್ದರಿಂದ ಈ ಯಂತ್ರವನ್ನು ತೊಳೆಯುವ, ತೂಗುವ ಮತ್ತು ಟಾಪಿಂಗ್ ಯಂತ್ರ ಎಂದು ಕರೆಯಲಾಗುತ್ತದೆ. ಈ ಯಂತ್ರವು ನಿಮಿಷಕ್ಕೆ ನೂರ ಐವತ್ತು ಬಾಟಲಿಗಳ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಇದು ಗಂಟೆಗೆ ಸುಮಾರು ಎಂಟು ಸಾವಿರ ಬಾಟಲಿಗಳನ್ನು ಉತ್ಪಾದಿಸಬಹುದು. ಆದ್ದರಿಂದ ಅಂತಹ ಹೆಚ್ಚಿನ ಸಾಮರ್ಥ್ಯದ ಯಂತ್ರವಿದೆ. ಆದ್ದರಿಂದ ಬಾಟಲಿಯು ಸಂಪೂರ್ಣವಾಗಿ ಸ್ವಯಂಚಾಲಿತ ಬ್ಲೋ ಮೌಲ್ಡಿಂಗ್ ಯಂತ್ರದಿಂದ ಬರುತ್ತಿದೆ ಮತ್ತು ಅದು ಸ್ವಯಂಚಾಲಿತ ರಿನ್ಸಿಂಗ್, ಫಿಲ್ಲಿಂಗ್ ಮತ್ತು ಕಪ್ಪಿಂಗ್ ಯಂತ್ರಕ್ಕೆ ಪ್ರವೇಶಿಸುತ್ತಿದೆ. ಆದ್ದರಿಂದ ಇದು ಸಂಪೂರ್ಣ ನಿಯಂತ್ರಣ ಫಲಕವಾಗಿದೆ. ನಿರ್ವಹಿಸಲು ತುಂಬಾ ಸುಲಭ. ಪಿಎಲ್ಸಿ ಆಧಾರಿತ ವ್ಯವಸ್ಥೆ ಇದೆ. ಒಮ್ಮೆ ನೀವು ಪ್ರೋಗ್ರಾಮ್ ಅನ್ನು ಲೋಡ್ ಮಾಡಿದ ನಂತರ ಅದು ಸ್ವಯಂಚಾಲಿತವಾಗಿ ಪ್ರಾರಂಭವಾಗುತ್ತದೆ. ಮತ್ತು ಸ್ವಯಂಚಾಲಿತ ಲೂಬ್ರಿಕೇಶನ್ ವ್ಯವಸ್ಥೆ ಇದೆ. ಈ ವ್ಯವಸ್ಥೆಯು ಯಂತ್ರದ ಸಂಪೂರ್ಣ ಚಲಿಸುವ ಭಾಗಗಳನ್ನು ಸ್ವಯಂಚಾಲಿತವಾಗಿ ತೈಲಪಾನ ಮಾಡುತ್ತದೆ. ಆದ್ದರಿಂದ ಈ ವ್ಯವಸ್ಥೆಯಲ್ಲಿ ಹಸ್ತಚಾಲಿತ ಲೂಬ್ರಿಕೇಶನ್ ಅಗತ್ಯವಿಲ್ಲ. ಆದ್ದರಿಂದ ಇದು ಸಮಯವನ್ನು ಉಳಿಸುತ್ತದೆ ಮತ್ತು ಯಂತ್ರದ ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಬಾಟಲಿ ಮೊದಲು ತೊಳೆಯುವ ಭಾಗಕ್ಕೆ ಹೋಗುತ್ತದೆ. ಇದು ಸ್ವಯಂಚಾಲಿತ ತೊಳೆಯುವ ಯಂತ್ರವಾಗಿದೆ. ಬಾಟಲಿ ಹಿಮ್ಮುಖವಾಗುತ್ತದೆ ಮತ್ತು ಒಳಗಿನಿಂದ ನೀರು ಬರುತ್ತದೆ. ಒಳಭಾಗವನ್ನು ಸಂಪೂರ್ಣವಾಗಿ ತೊಳೆಯಲಾಗುತ್ತದೆ. ತೊಳೆದ ನಂತರ ಅದು ಭರ್ತಿ ಮಾಡುವ ಯಂತ್ರಕ್ಕೆ ಹೋಗುತ್ತದೆ. ಆದ್ದರಿಂದ ಇದು ಟ್ಯಾಂಕ್ ಅನ್ನು ತುಂಬುತ್ತದೆ. ಈ ಯಂತ್ರದಲ್ಲಿ ದೊಡ್ಡ ಗಾತ್ರದ ಫಿಲ್ಲಿಂಗ್ ಟ್ಯಾಂಕ್ ಅನ್ನು ನೀಡಲಾಗುತ್ತದೆ, ಇದರಿಂದ ಅದು ಸಂಪೂರ್ಣ ಉತ್ಪಾದನೆಯನ್ನು ಉತ್ಪಾದಿಸಬಹುದು. ಆದ್ದರಿಂದ ಬಾಟಲಿ ತುಂಬುವ ವಾಲ್ವ್ ಕೆಳಗೆ ಬರುತ್ತಿದೆ. ನೀವು ಫಿಲ್ಲಿಂಗ್ ವಾಲ್ವ್ ಅನ್ನು ನೋಡಬಹುದು. ಮತ್ತು ಭರ್ತಿ ಮಾಡಿದ ನಂತರ ಅದು ಕ್ಯಾಪಿಂಗ್ ವಿಭಾಗಕ್ಕೆ ಹೋಗುತ್ತದೆ. ನೀವು ಕ್ಯಾಪಿಂಗ್ ವಿಭಾಗವನ್ನು ನೋಡಬಹುದು. ಕ್ಯಾಪ್ ಹಾಪರ್ನಿಂದ ಕ್ಯಾಪ್ ಸ್ವಯಂಚಾಲಿತವಾಗಿ ಬರುತ್ತಿದೆ ಮತ್ತು ಪ್ರತಿ ವೈಯಕ್ತಿಕ ಟೋಪಿಯನ್ನು ಬಾಟಲಿಯ ಮೇಲೆ ಇಡಲಾಗುತ್ತಿದೆ. ಮತ್ತು ಟೋಪಿಯನ್ನು ಇರಿಸಿದ ನಂತರ ಕ್ಯಾಪಿಂಗ್ ಹೆಡ್ ಇದೆ. ಇದು ಬಾಟಲಿಯನ್ನು ಬಿಗಿಗೊಳಿಸುತ್ತದೆ. ಆದ್ದರಿಂದ ಇದು ಬಾಟಲಿಯನ್ನು ಸೂಕ್ತವಾಗಿ ಬಿಗಿಗೊಳಿಸುತ್ತದೆ. ಆದ್ದರಿಂದ ಯಾವುದೇ ಲೀಕೇಜ್ ಇರುವುದಿಲ್ಲ. ಆದ್ದರಿಂದ ಇದು ಸಂಪೂರ್ಣವಾಗಿ ಸ್ವಯಂಚಾಲಿತ ಕ್ಯಾಪಿಂಗ್ ವ್ಯವಸ್ಥೆಯಾಗಿದೆ. ಕ್ಯಾಪ್ ಮಾಡಿದ ನಂತರ ಬಾಟಲಿಯು ಔಟ್ಪುಟ್ ಕನ್ವೇಯರ್ ಮೇಲೆ ಇಳಿಯುತ್ತದೆ. ಆದ್ದರಿಂದ ಕ್ಯಾಪ್ ಮಾಡಿದ ನಂತರ ಬಾಟಲಿಯು ಔಟ್ಪುಟ್ ಕನ್ವೇಯರ್ ಮೇಲೆ ಇಳಿಯುತ್ತದೆ. ಆದ್ದರಿಂದ ಇದು ಸಣ್ಣ ಔಟ್ಪುಟ್ ಕನ್ವೇಯರ್ ಆಗಿದ್ದು ಎತ್ತರವನ್ನು ಸರಿಹೊಂದಿಸಬಹುದು. ದೊಡ್ಡ ಬಾಟಲಿಗೆ ಅದು ಹೆಚ್ಚಾಗಿರುತ್ತದೆ, ಸಣ್ಣ ಬಾಟಲಿಗೆ ಅದು ಚಿಕ್ಕದಾಗಿರುತ್ತದೆ. ಇದು ಇಲ್ಲಿಂದ ತಪಾಸಣೆ ಮತ್ತು ಲೇಬಲಿಂಗ್ಗೆ ಹೋಗುತ್ತದೆ. ನೀವು ಅದನ್ನು ನೋಡಬಹುದು. ಆದ್ದರಿಂದ ಭರ್ತಿ ಮಾಡಿದ ನಂತರ ಬಾಟಲಿ ಔಟ್ಪುಟ್ ಕನ್ವೇಯರ್ ಮೇಲೆ ಇಳಿಯುತ್ತದೆ ಮತ್ತು ಇದು ತಪಾಸಣೆ ಪರದೆ. ಆದ್ದರಿಂದ ವ್ಯಕ್ತಿಯು ಬಾಟಲಿಯನ್ನು ಪರಿಶೀಲಿಸಬಹುದು.
ಕೆಲವು ಕಣಗಳಿದ್ದರೆ ಅದು ಬಾಟಲಿಯನ್ನು ತೆಗೆದುಹಾಕಬಹುದು. ಅಲ್ಲಿಂದ ಅದು ಬ್ಯಾಚ್ ಕೋಡಿಂಗ್ಗೆ ಹೋಗುತ್ತದೆ. ಇದು ಲೇಸರ್ ಬ್ಯಾಚ್ ಕೋಡಿಂಗ್ ಯಂತ್ರವಾಗಿದೆ. ಈ ಯಂತ್ರದ ಸೌಂದರ್ಯವೆಂದರೆ ಇದಕ್ಕೆ ಯಾವುದೇ ಶಾಯಿ ಅಗತ್ಯವಿಲ್ಲ. ಲೇಸರ್ ಮೂಲಕ ಇದು ಬ್ಯಾಚ್ ಸಂಖ್ಯೆ, ಎಂಆರ್ಪಿ ಮತ್ತು ಉತ್ಪಾದನಾ ದಿನಾಂಕವನ್ನು ಬಾಟಲಿಯ ಮೇಲೆ ಮುದ್ರಿಸುತ್ತದೆ. ಆದ್ದರಿಂದ ಒಮ್ಮೆ ನೀವು ಈ ಯಂತ್ರವನ್ನು ಸ್ಥಾಪಿಸಿದ ನಂತರ ಶಾಯಿಯಂತಹ ಯಾವುದೇ ಬಳಕೆಯ ಭಾಗ ಅಗತ್ಯವಿಲ್ಲ. ಆದ್ದರಿಂದ ಇದು ಹೆಚ್ಚು ನಗದು ಪಡೆದ ಹೊಲಿಗೆ ಯಂತ್ರವಾಗಿದೆ ಮತ್ತು ಇದು ಸುಂದರವಾದ ಬ್ಯಾಚ್ ಪ್ರಿಂಟಿಂಗ್ ವ್ಯವಸ್ಥೆಯನ್ನು ಸಹ ನೀಡುತ್ತದೆ. ನೀವು ಲೇಸರ್ ಮುದ್ರಿತ ಬ್ಯಾಚ್ ಅನ್ನು ನೋಡಬಹುದು. ಆದ್ದರಿಂದ ಇದು ನೋನಿಂಗ್ ಆಧಾರಿತ ಲೇಸರ್ ಮುದ್ರಣ ವ್ಯವಸ್ಥೆಯಾಗಿದೆ. ಆದ್ದರಿಂದ ಬ್ಯಾಚ್ ಕೋಡಿಂಗ್ ನಂತರ ಅದು ಜಿಗ್ಜಾಗ್ ಕನ್ವೇಯರ್ನಲ್ಲಿ ಇಳಿಯುತ್ತದೆ. ನಾವು ಮೂವತ್ತು ಮೀಟರ್ ಜಿಗ್ಜಾಗ್ ಕನ್ವೇಯರ್ ನೀಡಿದ್ದೇವೆ. ಈ ಜಿಗ್ಜಾಗ್ ಕನ್ವೇಯರ್ನ ಪ್ರಯೋಜನವೆಂದರೆ ಕಡಿಮೆ ಜಾಗದಲ್ಲಿ ಇದು ಬಾಟಲಿಯ ದೊಡ್ಡ ಗಾತ್ರಕ್ಕೆ ಸ್ಥಳಾವಕಾಶ ಕಲ್ಪಿಸುತ್ತದೆ. ಆದ್ದರಿಂದ ಬಾಟಲಿಯ ಹೆಚ್ಚಿನ ಪ್ರಮಾಣವನ್ನು ಇಲ್ಲಿ ಸಂಗ್ರಹಿಸಲಾಗುತ್ತದೆ. ಇದರಿಂದ ಭರ್ತಿ ಮಾಡುವ ಯಂತ್ರವು ನಿರಂತರವಾಗಿ ಚಲಿಸಬಹುದು. ಹಾಗೆಯೇ ಬಿಒಪಿಪಿ ಲೇಬಲಿಂಗ್ ಯಂತ್ರವು ನಿರಂತರವಾಗಿ ಚಲಿಸಬಹುದು. ಆದ್ದರಿಂದ ಇದು ಯಂತ್ರದ ನಿರ್ಣಾಯಕ ಭಾಗವಾಗಿದೆ. ಆದ್ದರಿಂದ ಜಿಗ್ಜಾಗ್ ಕನ್ವೇಯರ್ನಿಂದ ಅದು ಲೇಬಲಿಂಗ್ ಯಂತ್ರಕ್ಕೆ ಹೋಗುತ್ತದೆ. ಇದು ಸಂಪೂರ್ಣ ಸ್ವಯಂಚಾಲಿತ ಬಿಒಪಿಪಿ ಲೇಬಲಿಂಗ್ ಯಂತ್ರವಾಗಿದೆ. ಬಾಟಲಿ ಇಲ್ಲಿಗೆ ಹೋಗುತ್ತದೆ. ಆದ್ದರಿಂದ ಇವು ಬಿಒಪಿಪಿ ರೋಲ್ಗಳು. ನಾವು ರೋಲ್ ಅನ್ನು ಇಲ್ಲಿ ಹಾಕಬೇಕು ಮತ್ತು ನೀವು ನೋಡಬಹುದು ಅದು ಸ್ವಯಂಚಾಲಿತವಾಗಿ ಡ್ರಮ್ಗೆ ಹೋಗುತ್ತದೆ. ಇದು ಡ್ರಮ್ ಆಗಿದೆ ಮತ್ತು ಲೇಬಲ್ ಮೇಲೆ ಸ್ವಯಂಚಾಲಿತ ಅಂಟು ಅನ್ವಯಿಸಲಾಗುತ್ತದೆ. ಕತ್ತರಿಸುವ ಮೂಲಕ ಅದನ್ನು ಬಾಟಲಿಗೆ ವರ್ಗಾಯಿಸಲಾಗುತ್ತದೆ. ಆದ್ದರಿಂದ ಪ್ರತಿಯೊಂದು ಬಾಟಲಿಯು ಸುಂದರವಾದ ಬಿಒಪಿಪಿ ಲೇಬಲ್ ಅನ್ನು ಪಡೆಯುತ್ತದೆ. ನೀವು ಅಲ್ಲಿ ನೋಡಬಹುದು. ಆದ್ದರಿಂದ ಇದು ಬಿಒಪಿಪಿ ಯಂತ್ರದ ನಿಯಂತ್ರಣ ಫಲಕವಾಗಿದೆ. ಆದ್ದರಿಂದ ಈ ಕಾರ್ಯಾಚರಣೆಯನ್ನು ಇದರಿಂದ ಸಂಪೂರ್ಣವಾಗಿ ನಿಯಂತ್ರಿಸಬಹುದು. ಆದ್ದರಿಂದ ಬಿಒಪಿಪಿ ನಂತರ ನಾವು ಮತ್ತೆ ಜಿಗ್ಜಾಗ್ ಕನ್ವೇಯರ್ ನೀಡಿದ್ದೇವೆ. ಭರ್ತಿ ಮಾಡಿದ ನಂತರ ಜಿಗ್ಜಾಗ್ ಇದೆ. ನಂತರ ಬಿಒಪಿಪಿ ನಂತರ ಮತ್ತೆ ಜಿಗ್ಜಾಗ್. ಆದ್ದರಿಂದ ಮತ್ತೆ ಬಿಒಪಿಪಿ ನಂತರ ಬಾಟಲಿಯ ಸಾಕಷ್ಟು ಪರಿಮಾಣವಿರುತ್ತದೆ. ಅದನ್ನು ಸ್ವಯಂಚಾಲಿತ ಕುಗ್ಗಿಸುವ ಯಂತ್ರಕ್ಕೆ ವರ್ಗಾಯಿಸಲು ನೀವು ನೋಡಬಹುದು. ಆದ್ದರಿಂದ ಜಿಗ್ಜಾಗ್ ಕನ್ವೇಯರ್ನಿಂದ ಬಾಟಲಿ ಕುಗ್ಗುವ ಯಂತ್ರದ ಮೇಲೆ ಇಳಿಯುತ್ತದೆ. ಇದು ಸಂಪೂರ್ಣವಾಗಿ ಸ್ವಯಂಚಾಲಿತ ಶ್ರಿಂಕ್ ವ್ರಾಪಿಂಗ್ ಯಂತ್ರವಾಗಿದೆ. ಆದ್ದರಿಂದ ಇದು ಕನ್ವೇಯರ್ ಆಗಿದೆ. ಇದು ಬಾಟಲಿಗೆ ಮಾರ್ಗದರ್ಶಿಯಾಗಿದೆ. ಇದು ಸರ್ವೋ ಚಾಲಿತವಾಗಿದೆ. ಆದ್ದರಿಂದ ಇದು ಬಾಟಲಿಗೆ ಮಾರ್ಗದರ್ಶನ ನೀಡುತ್ತದೆ. ಇದರಿಂದ ಮೂರು ಸಾಲುಗಳು ರೂಪುಗೊಳ್ಳುತ್ತವೆ. ಕನ್ವೇಯರ್ ಒಳಗೆ ಮೂರು ರೇಖೆಗಳು ರೂಪುಗೊಳ್ಳುತ್ತವೆ. ಇದು ಸೆನ್ಸರ್ ಆಗಿದೆ. ಈ ಎಲ್ಲಾ ಸೆನ್ಸರ್ಗಳು ಡೌನ್ ಆಗಿದ್ದರೆ ಈ ಯಂತ್ರವು ಕೆಲಸ ಮಾಡುವುದಿಲ್ಲ. ಆದ್ದರಿಂದ ಯಂತ್ರವನ್ನು ಪ್ರಾರಂಭಿಸಲು ಸಾಕಷ್ಟು ಬಾಟಲಿಗಳು ಇದ್ದಾವೆ ಎಂಬುದನ್ನು ಇದು ಖಚಿತಪಡಿಸುತ್ತದೆ. ಆದ್ದರಿಂದ ನೀವು ನೋಡಬಹುದು, ಮೂರು ಸಾಲುಗಳಲ್ಲಿ ಬಾಟಲಿಗಳು ಇಲ್ಲಿಗೆ ಬರುತ್ತವೆ. ಆದ್ದರಿಂದ ಇವರು ಮಾರ್ಗದರ್ಶಕರು. ಹನ್ನೆರಡು ಬಾಟಲಿಗಳು, ಇಪ್ಪತ್ನಾಲ್ಕು, ಮೂವತ್ತಾರು ಅಥವಾ ನಲವತ್ತೆಂಟು ಬಾಟಲಿಗಳ ಗುಂಪು. ಅದು ಸ್ವಯಂಚಾಲಿತವಾಗಿ ರೂಪುಗೊಳ್ಳಬಹುದು. ಗುಂಪುಗಳನ್ನು ರಚಿಸಲಾಗುತ್ತದೆ. ಅದು ಇಲ್ಲಿಗೆ ಬರುತ್ತದೆ ಮತ್ತು ಈ ತಳ್ಳುವವನು ಗುಂಪನ್ನು ತಳ್ಳುತ್ತಾನೆ ಒಂದು ಗುಂಪಿನಲ್ಲಿ. ಮತ್ತು ಇದು ಸಂಪೂರ್ಣ ಸ್ವಯಂಚಾಲಿತ ನಿಯಂತ್ರಣ ಫಲಕವಾಗಿದೆ. ಈ ಫಲಕದಿಂದ ನೀವು ಸಂಪೂರ್ಣ ಯಂತ್ರವನ್ನು ನಿಯಂತ್ರಿಸಬಹುದು. ಸಂಪೂರ್ಣ ಸ್ವಯಂಚಾಲಿತ ಫಲಕವಿದೆ. ಆದ್ದರಿಂದ ಎರಡು ಪಾತ್ರಗಳು ಇರುತ್ತವೆ. ಒಂದು ಪಾತ್ರ ತಲೆಕೆಳಗಾಗಿದೆ, ಒಂದು ಪಾತ್ರವು ಹಾನಿಕಾರಕವಾಗಿದೆ. ಆದ್ದರಿಂದ ಇದು ಲೋ ಡೆನ್ಸಿಟಿ ಎಲ್ಡಿಪಿ ಪಾಲಿಥಿಲೀನ್ ಪಾತ್ರವಾಗಿದೆ. ಆದ್ದರಿಂದ ಅದು ಒಂದು ವೆಬ್ ಅನ್ನು ರೂಪಿಸುತ್ತದೆ.
ಒಂದು ಮೇಲಿನಿಂದ, ಇನ್ನೊಂದು ಕೆಳಗಿನಿಂದ. ಮತ್ತು ನೀವು ನೋಡಬಹುದು, ಬಾಟಲಿಗಳನ್ನು ವೆಬ್ ಮಾಡಲಾಗುತ್ತಿದೆ. ಒಮ್ಮೆ ಅದನ್ನು ವೆಬ್ ಮಾಡಿದ ನಂತರ ಈ ಬ್ಲೇಡ್ ಅದನ್ನು ಕತ್ತರಿಸುತ್ತದೆ ಮತ್ತು ಅದನ್ನು ಮುಚ್ಚುವ ಹೀಟರ್ ಇರುತ್ತದೆ. ಆದ್ದರಿಂದ ನಿರಂತರ ವೆಬ್ ರಚನೆ ಇರುತ್ತದೆ. ಮತ್ತು ಒಮ್ಮೆ ಅದನ್ನು ವೆಬ್ ಮಾಡಿದ ನಂತರ ಇದು ಕುಗ್ಗುವ ಸುರಂಗದ ಮೂಲಕ ಹಾದು ಹೋಗುತ್ತದೆ. ಆದ್ದರಿಂದ ಈ ಭಾಗವು ವೆಬ್ ಸೀಲರ್ ಭಾಗವಾಗಿದೆ ಮತ್ತು ಇದು ಸಂಕುಚಿತ ಸುರಂಗ ಭಾಗ ಭಾಗವಾಗಿದೆ. ಆದ್ದರಿಂದ ಅಂತಹ ದೊಡ್ಡ ಶ್ರಿಂಕ್ ಟನಲ್ ಇದೆ. ಇದು ತುಂಬಾ ದೊಡ್ಡ ಶ್ರಿಂಕ್ ಟನಲ್, ಒಳಗೆ ಹೀಟ್ ಇರುತ್ತದೆ ಮತ್ತು ನಾವು ಈ ಬ್ಲೌ ಅನ್ನು ನೀಡಿದ್ದೇವೆ. ಈ ಬ್ಲೌ ಗಾಳಿಯ ಪರಿಚಲನೆಯನ್ನು ಖಚಿತಪಡಿಸುತ್ತದೆ. ಆದ್ದರಿಂದ ಏಕರೂಪದ ತಾಪನ ತಾಪಮಾನವಿರುತ್ತದೆ. ಏಕರೂಪದ ತಾಪನ ತಾಪಮಾನದಿಂದಾಗಿ ಬಾಟಲ್ ಕಾರ್ಟನ್ ಸೈಟ್ನಾದ್ಯಂತ ತುಂಬಾ ಗಟ್ಟಿಮುಟ್ಟಾಗಿರುತ್ತದೆ ಮತ್ತು ಏಕರೂಪವಾಗಿರುತ್ತದೆ. ಆದ್ದರಿಂದ ಬಿಸಿ ಮಾಡಿದ ನಂತರ ಪ್ಯಾಕೇಜ್ ಈ ರೀತಿ ಬರುತ್ತಿರುವುದನ್ನು ನೀವು ನೋಡಬಹುದು. ರೋಲ್ ಸಂಪೂರ್ಣವಾಗಿ ಕುಗ್ಗಿದೆ ಮತ್ತು ಸಂಪೂರ್ಣವಾಗಿ ಬಿಗಿಯಾದ ಕಾಟನ್ ಇದೆ ಮತ್ತು ಇದು ಬಿಸಿಯಾಗಿದೆ. ಆದ್ದರಿಂದ ನಾವು ತಂಪಾಗಿಸುವ ವ್ಯವಸ್ಥೆಯ ನಂತರ ನೀಡಿದ್ದೇವೆ. ಎರಡು ಬ್ಲೋವರ್ ಇದೆ, ಅದು ಕಾಟನ್ ಮೇಲೆ ಗಾಳಿಯನ್ನು ಬೀಸುತ್ತದೆ ಮತ್ತು ಅದು ತಣ್ಣಗಾಗುತ್ತದೆ. ಕಾರ್ಟನ್ ಇಲ್ಲಿಂದ ಅದನ್ನು ಸ್ಟಾಕ್ಗೆ ವರ್ಗಾಯಿಸಬಹುದು ಅಥವಾ ಅದನ್ನು ನೇರವಾಗಿ ಟ್ರಕ್ಗೆ ರವಾನಿಸಬಹುದು. ನೀವು ಇಲ್ಲಿ ನೋಡಬಹುದು, ದೊಡ್ಡ ಟ್ರಕ್ ಅನ್ನು ಲೋಡ್ ಮಾಡಲಾಗುತ್ತಿದೆ. ಆದ್ದರಿಂದ ಈ ಟ್ರಕ್ ಸುಮಾರು ಎಂಟುನೂರು ಕಾರ್ಟನ್ ಬಾಟಲಿಗಳನ್ನು ಸಾಗಿಸಬಹುದು. ಆದ್ದರಿಂದ ಅದು ನೇರವಾಗಿ ರವಾನೆಗೆ ಹೋಗಬಹುದು. ಇಲಾಖೆ. ಆದ್ದರಿಂದ ಇಡೀ ಪ್ರಕ್ರಿಯೆಯು ಹೀಗೆಯೇ ಇರುತ್ತದೆ. ಆದ್ದರಿಂದ ಇದು ಸ್ಟಾಕ್ ಪ್ರದೇಶವಾಗಿದೆ. ನಮಗೆ ಉತ್ಪಾದನೆಯ ಕನಿಷ್ಠ ನಲವತ್ತೆಂಟು ಗಂಟೆಗಳ ಶೇಖರಣಾ ಸ್ಥಳ ಬೇಕು. ಆದ್ದರಿಂದ ಅವರಿಗೆ ಬಹಳ ದೊಡ್ಡ ಸ್ಥಳವಿದೆ. ಆದ್ದರಿಂದ ಎಲ್ಲ ಅಂತಿಮ ಸ್ಟಾಕ್ ಅನ್ನು ಇಲ್ಲಿ ಸಂಗ್ರಹಿಸಲಾಗುತ್ತದೆ ಮತ್ತು ಅದರಿಂದ ನೇರವಾಗಿ ರವಾನಿಸಲಾಗುತ್ತದೆ. ಆದ್ದರಿಂದ ಈಗ ನಾವು ನಿರ್ಮಾಣಕ್ಕಾಗಿ ಕೆಲವು ಪ್ರಮುಖ ಬಿಂದುವನ್ನು ನೋಡೋಣ. ಆದ್ದರಿಂದ ಇದು ಸಂಪೂರ್ಣ ನೆರಳು. ನೀವು ತಗಡಿನ ನೆರಳನ್ನು ನೋಡಬಹುದು. ಆದ್ದರಿಂದ ಇದು ತಗಡಿನ ನೆರಳು. ನೀವು ಈ ರೀತಿ ತಗಡಿನ ನೆರಳು ಮಾಡಬಹುದು. ಆರು ಅಡಿಗಳವರೆಗೆ ನೀವು ಗೋಡೆಯ ಮೇಲೆ ಟೈಲಿಂಗ್ ಮಾಡಬೇಕಾಗುತ್ತದೆ. ಸಸ್ಯದಾದ್ಯಂತ ಗೋಡೆ ಇದ್ದಾಗಲೆಲ್ಲ ಅಲ್ಲಿ ನೀವು ಆರು ಅಡಿ ಟೈಲಿಂಗ್ ಮಾಡಬೇಕು. ನೆಲವು ನಯವಾಗಿರಬೇಕು. ನೀವು ಟೈಲಿಂಗ್ ಮಾಡಬಹುದು ಅಥವಾ ಸಸ್ಯದಾದ್ಯಂತ ಕೋಟಾ ಸ್ಟೋನ್ ಮಾಡಬಹುದು. ಆದ್ದರಿಂದ ಕೋಟಾ ಕಲ್ಲು ಉತ್ತಮ ಮತ್ತು ಪ್ರಮುಖ ಪ್ರದೇಶವು ಪ್ರತ್ಯೇಕ ಕೋಣೆಯನ್ನು ಹೊಂದಿರಬೇಕು. ನೀವು ಆರ್ ಒ ಪ್ಲಾಂಟ್ಗೆ ಪ್ರತ್ಯೇಕ ಪ್ರದೇಶವನ್ನು ನೋಡಬಹುದು. ಆದ್ದರಿಂದ ಪ್ರದೇಶವು ಆರ್ ಒ ಪ್ಲಾಂಟ್ ಆಗಿದೆ. ಅಲ್ಲಿಂದ ಜಾರ್ ತೊಳೆಯುವ ಪ್ರದೇಶ, ಜಾರ್ ತುಂಬುವ ಪ್ರದೇಶ ಎಲ್ಲವೂ ವಿಭಿನ್ನ ಕೋಣೆಗಳನ್ನು ಹೊಂದಿವೆ. ನಂತರ ನೀವು ಊದಬಹುದು, ಊದುವುದು ತೆರೆದ ಪ್ರದೇಶದಲ್ಲಿರಬಹುದು. ನಂತರ ಭರ್ತಿ ಮಾಡುವುದು ಮುಚ್ಚಿದ ಕೋಣೆಯಲ್ಲಿರಬೇಕು. ನಂತರ ಲೇಬಲಿಂಗ್ ಮತ್ತು ಪ್ಯಾಕಿಂಗ್ ತೆರೆದ ಪ್ರದೇಶದಲ್ಲಿರಬಹುದು. ಆದ್ದರಿಂದ ಎರಡು ಪ್ರಯೋಗಾಲಯಗಳು ಬೇಕಾಗುತ್ತವೆ. ಒಂದು ಮೈಕ್ರೋಬಯಾಲಜಿ ಲ್ಯಾಬ್, ಒಂದು ಕೆಮಿಕಲ್ ಲ್ಯಾಬ್. ನೀವು ಇಲ್ಲಿ ಮೈಕ್ರೋಬಯಾಲಜಿ ಲ್ಯಾಬ್ ಅನ್ನು ಮತ್ತು ಇಲ್ಲಿ ಕೆಮಿಕಲ್ ಲ್ಯಾಬ್ ಅನ್ನು ನೋಡಬಹುದು. ನಾವು ಮೈಕ್ರೋಬಯಾಲಜಿ ಲ್ಯಾಬ್ ಒಳಗೆ ಹೋಗೋಣ.
ಆದ್ದರಿಂದ ಇದು ಮೈಕ್ರೋಬಯಾಲಜಿ ಪ್ರಯೋಗಾಲಯ. ಇಲ್ಲಿ ನಾವು ಬ್ಯಾಕ್ಟೀರಿಯಾ, ಈ ಪೂರ್ಣವಿರಾಮ ಕೋಲಿಯಂತಹ ಬ್ಯಾಕ್ಟೀರಿಯಾಗಳಿಗಾಗಿ ನಮ್ಮ ಬ್ಯಾಚ್ ನೀರಿನ ನಿಯಮಿತ ಪರೀಕ್ಷೆಯನ್ನು ಮಾಡಬೇಕಾಗಿದೆ. ಇ ಕೋಲಿ, ಕೋಲಿಫಾರ್ಮ್, ಈಸ್ಟ್ ಮತ್ತು ಅಚ್ಚು, ಟಿಪಿಸಿ ನಾವು ಇಲ್ಲಿ ಮಾಡಬೇಕಾದ ಅನೇಕ ಪರೀಕ್ಷೆಗಳಿವೆ ಮತ್ತು ಪರೀಕ್ಷೆಯ ನಂತರ ಬ್ಯಾಕ್ಟೀರಿಯಾ ಇದೆಯೇ ಅಥವಾ ಇಲ್ಲವೇ ಎಂದು ನಾವು ತಿಳಿಯಬಹುದು ಮತ್ತು ಬ್ಯಾಕ್ಟೀರಿಯಾ ಇದ್ದರೆ ನಾವು ಸರಿಪಡಿಸುವ ಕ್ರಮವನ್ನು ತೆಗೆದುಕೊಳ್ಳಬೇಕು. ನಿಮಗೆ ಈ ರೀತಿಯ ವೇದಿಕೆ ಬೇಕು. ಈ ಪ್ಲಾಟ್ಫಾರ್ಮ್ ಅನ್ನು ಗ್ರಾನೈಟ್ ಕಲ್ಲಿನಿಂದ ತಯಾರಿಸಲಾಗಿದೆ. ಒಂದು ವಾಶ್ ಬೇಸಿನ್ ಅಗತ್ಯವಿದೆ. ಎತ್ತರ ಮೂರು ಅಡಿ ಅಥವಾ ಮೂರು ದಶಾಂಶ ಐದು ಅಡಿ ಇರಬಹುದು ಮತ್ತು ನಿಮಗೆ ಈ ರೀತಿಯ ಸ್ವಿಚ್ ಮತ್ತು ಪ್ಲಗ್ ಅಗತ್ಯವಿದೆ. ಸುಮಾರು ಇಪ್ಪತ್ತು ಪ್ಲಗ್ಗಳು ಬೇಕಾಗುತ್ತವೆ, ಏಕೆಂದರೆ ವಿದ್ಯುತ್ ಅಗತ್ಯವಿರುವ ವಿವಿಧ ಸಣ್ಣ ಪರೀಕ್ಷಾ ಉಪಕರಣಗಳು ಇರುತ್ತವೆ. ಮೈಕ್ರೋಬಯಾಲಜಿ ಪ್ರಯೋಗಾಲಯಕ್ಕೆ ಪವರ್ ಪೂರೈಕೆ ಮತ್ತು ಒಂದು ಹವಾನಿಯಂತ್ರಣ ಅಗತ್ಯವಿದೆ. ಆದ್ದರಿಂದ ಇವು ಇನ್ಕ್ಯುಬೇಟರ್ಗಳು, ಬಿಒಡಿ ಇನ್ಕ್ಯುಬೇಟರ್ಗಳು, ಹಾಟ್ ಏರ್ ಓವನ್ ಮತ್ತು ಲ್ಯಾಮಿನಾರ್ ಏರ್ಫ್ಲೋನಂತಹ ಪರೀಕ್ಷಾ ಉಪಕರಣಗಳಾಗಿವೆ. ಇವು ವಿವಿಧ ರೀತಿಯ ನಿಯತಾಂಕ ಪರೀಕ್ಷೆಗೆ ಅಗತ್ಯವಾಗಿವೆ. ಆದ್ದರಿಂದ ನಮ್ಮ ತಜ್ಞರ ತಂಡವು ನಿಮಗೆ ಮಾರ್ಗದರ್ಶನ ನೀಡುತ್ತದೆ ಮತ್ತು ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನು ಹೇಗೆ ಮಾಡಬೇಕೆಂದು ನಿಮ್ಮ ವ್ಯಕ್ತಿಗೆ ತರಬೇತಿ ನೀಡುತ್ತದೆ, ಏಕೆಂದರೆ ಗುಣಮಟ್ಟದ ದಾಖಲೆಗಳನ್ನು ನಿರ್ವಹಿಸಲು ಇದು ಬಹಳ ಮುಖ್ಯ ಮತ್ತು ನಿರ್ಣಾಯಕ ಭಾಗವಾಗಿದೆ ಮತ್ತು ನಮ್ಮ ಬಿಎಎಸ್ ಪರವಾನಗಿಯನ್ನು ನವೀಕರಿಸಲು ಈ ದಾಖಲೆಗಳು ಬೇಕಾಗುತ್ತವೆ. ಆದ್ದರಿಂದ ಪರವಾನಗಿಯನ್ನು ನಿರ್ವಹಿಸಲು ಮತ್ತು ಗುಣಮಟ್ಟದ ದಾಖಲೆಗಳನ್ನು ನಿರ್ವಹಿಸಲು ನಿಮ್ಮ ತಜ್ಞರ ತಂಡವು ನಿಮಗೆ ಮತ್ತು ನಿಮ್ಮ ವ್ಯಕ್ತಿಗೆ ಮಾರ್ಗದರ್ಶನ ನೀಡುತ್ತದೆ. ಆದ್ದರಿಂದ ರಾಸಾಯನಿಕ ಪ್ರಯೋಗಾಲಯದ ಒಳಗೆ ಹೋಗೋಣ. ಇದು ರಾಸಾಯನಿಕ ಪ್ರಯೋಗಾಲಯ. ಇದರಲ್ಲಿ ನೀರಿನ ಎಲ್ಲಾ ರಾಸಾಯನಿಕ ಸಂಬಂಧಿತ ನಿಯತಾಂಕಗಳಾದ ಪಿಎಚ್, ಟಿಡಿಎಸ್, ಗಡಸುತನ, ಬಣ್ಣ, ವಾಸನೆ, ಸಲ್ಫೇಟ್, ನೈಟ್ರೇಟ್ ಅನ್ನು ಪರೀಕ್ಷಿಸಬಹುದು. ಪರೀಕ್ಷಿಸಬಹುದಾದ ಅನೇಕ ನಿಯತಾಂಕಗಳಿವೆ ಇಲ್ಲಿ. ಆದ್ದರಿಂದ ಇದರಲ್ಲಿಯೂ ನೀವು ಗ್ರಾನೈಟ್ ಕಲ್ಲಿನ ವೇದಿಕೆಯನ್ನು ಮಾಡಬೇಕು. ಮೂರು ಮತ್ತು ಮೂರು ದಶಾಂಶ ಐದು ಅಡಿ, ಒಂದು ವಾಶ್ ಬೇಸಿನ್ ಅಗತ್ಯವಿದೆ, ಡಿಸ್ಟಿಲೇಷನ್ ಅಗತ್ಯವಿದೆ ಮತ್ತು ನಾವು ಈ ಎಲ್ಲಾ ಪರೀಕ್ಷಾ ಉಪಕರಣಗಳು, ಕೆಮಿಕಲ್ಸ್ ಮತ್ತು ರಿಯೇಜೆಂಟ್ಸ್ಗಳನ್ನು ಪೂರೈಸುತ್ತೇವೆ. ನಮ್ಮ ತಜ್ಞರ ತಂಡವು ನಿಮ್ಮ ವ್ಯಕ್ತಿಗೆ ನೀರಿನ ರಾಸಾಯನಿಕ ಪರೀಕ್ಷೆಯನ್ನು ಹೇಗೆ ಮಾಡಬೇಕೆಂದು ತರಬೇತಿ ನೀಡುತ್ತದೆ ಮತ್ತು ಅದಕ್ಕೆ ಅನುಗುಣವಾಗಿ ನೀವು ದಾಖಲೆಗಳನ್ನು ನಿರ್ವಹಿಸಬೇಕು. ಆದ್ದರಿಂದ ನಿಮ್ಮ ಗುಣಮಟ್ಟದ ದಾಖಲೆಯ ಆಧಾರದ ಮೇಲೆ ನಿಮ್ಮ ಲೈಸೆನ್ಸ್ ನವೀಕರಿಸಲಾಗುತ್ತದೆ.